ಎಲ್ಲರಿಗೂ ನಮಸ್ಕಾರ. RSS ಚಟುವಟಿಕೆಗೆ ನಿಷೇಧ, ಈ ಒಂದು ಸುದ್ದಿ ಒಂದು ಸಂಚಲನವನ್ನೇ ಸೃಷ್ಟಿಸಿದೆ. ತಮಿಳುನಾಡು ನೀತಿ ಒಂದು ಅಧ್ಯಯನಕ್ಕೆ ಸಿಎಂ ಸೂಚನೆ ನೀಡಿದ್ದಾರೆ. ಅಂದರೆ ಆಲ್ರೆಡಿ ತಮಿಳುನಾಡಿನಲ್ಲಿ ಈ RSS ಸಂಬಂಧಪಟ್ಟ ಆಕ್ಟಿವಿಟೀಸ್ನ ನಿಲ್ಲಿಸಿದ್ದಾರೆ. ಅಂದರೆ ಯಾವುದೇ ಚಟುವಟಿಕೆಗಳನ್ನ ನಾವು ಗೌರ್ಮೆಂಟ್ ಅಂದರೆ ಸರ್ಕಾರಿ ಸ್ಥಳಗಳಿಗೆ ಒಂದು RSSನ ಒಂದು ಯಾವುದೇ ಒಂದು ಆಕ್ಟಿವಿಟಿ ಮಾಡಬೇಕು ಅಂದರೆ ಅಲ್ಲಿ ಸರ್ಕಾರದ ಸ್ಥಳಗಳನ್ನ ಬಳಸ್ಕೊಳ್ಳೋ ಆಗಿಲ್ಲ. ಹಾಗೆ ಅಂದರೆ ತಮಿಳುನಾಡು ರಾಜ್ಯದಲ್ಲಿ ಇದನ್ನು ನಿರ್ಬಂಧಿಸಿದಂತೆ ರಾಜ್ಯದಲ್ಲೂ ಕೂಡ ನಾವು ನಿರ್ಬಂಧಿಸಬೇಕು ಎಂದು ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೀತಾರೆ. ಹಾಗೆ ಈ ಒಂದು ನೀತಿಗಳನ್ನು ಅಂದರೆ ಸರ್ಕಾರದ ನೀತಿಗಳನ್ನು ಅಧ್ಯಯನ ಮಾಡುವಂತೆ ರಾಜ್ಯ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೋಮವಾರ ಸೂಚನೆ ನೀಡಿದ್ದಾರೆ. ಇಲ್ಲಿ ಒಟ್ಟಾರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಒಂದು ಬಣಿ ಗಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, RSS ಸಂಘಟನೆಯ ತನ್ನ ಚಟುವಟಿಕೆಗಳಿಗೆ ಸರ್ಕಾರಿ ಸ್ಥಳಗಳನ್ನು ಬಳಸಿಕೊಳ್ಳುತ್ತಿದೆ. ತಮಿಳುನಾಡು ರಾಜ್ಯದಲ್ಲಿ ಇದನ್ನು ನಿರ್ಬಂಧಿಸಿದಂತೆ ರಾಜ್ಯದಲ್ಲೂ ಕೂಡ ನಾವು ನಿರ್ಬಂಧಿಸಬೇಕು ಅಂತ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ. ಹಾಗೆ ಅವರು ಹೇಳ್ತಾರೆ, ನನಗೆ ಒಂದು ಅನಾಮಧೇಯ ಕರೆಗಳು ತುಂಬಾ ಬರ್ತಿದೆ, ನನ್ನ ಭಯ ಪಡಿಸ್ತಾ ಇದ್ದಾರೆ, ಸೊ ನಾನು ಯಾವುದೇ ರೀತಿ ಆ ಒಂದು ಭಯ ಪಡೋನಲ್ಲ ಅಂತ ಕೂಡ ಅವರು ಸ್ಪಷ್ಟಪಡಿಸಿದ್ದಾರೆ. ಹಾಗೆ ತಮಿಳುನಾಡು ರಾಜ್ಯದ ಕ್ರಮವನ್ನು ಪರಿಗಣಿಸಿ ಪರಿಶೀಲಿಸುವಂತೆ ಒಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ನೀಡಿದ್ದೇನೆ ಅಂತ ಕೂಡ ಅವರು ಹೇಳ್ತಾರೆ. ಇನ್ನು ವಾಲ್ಮೀಕಿ ಸಮಾಜದವರಿಗೆ ಸಚಿವ ಸ್ಥಾನ ನೀಡಲಾಗುವುದೇ ಎಂಬ ಪ್ರಶ್ನೆಗೆ ಕೂಡ ಅವರು ಉತ್ತರ ನೀಡ್ತಾರೆ. ಶಾಸಕರು ರಾಜೀನಾಮೆ ನೀಡಿದ್ದು ಸರ್ಕಾರ ಅವರನ್ನು ತೆಗೆದು ಹಾಕಿಲ್ಲ. ಮುಂದಿನ ದಿನಗಳಲ್ಲಿ ನಡೆಯುವ ಒಂದು ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದವರಿಗೆ ಒಂದು ಪ್ರಾತಿನಿಧ್ಯ ನೀಡುವ ಬಗ್ಗೆ ಕೂಡ ಅವರು ಹೇಳ್ತಾರೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ಒಂದು ಸಚಿವ ಸಂಪುಟ ಏನಿದೆ ಅದು ಪುನರ್ರಚನೆ ಆಗುತ್ತಾ ಅನ್ನೋದು ಮತ್ತೆ ಇಲ್ಲಿ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಇನ್ನು ಸಂಭಾವ್ಯ ಸಂಪುಟ ಪುನರ್ರಚನೆ ಕುರಿತು ಮುಖ್ಯಮಂತ್ರಿ DK Shivakumar ಅವರು ಒಂದು ಪ್ರತಿಕ್ರಿಯಿಸ್ತಾರೆ. ಆ ರೀತಿ ಯಾವುದೇ ವಿಷಯಗಳು ನಮ್ಮ ಹತ್ರ ಇಲ್ಲ. ಈ ಅಭಿಪ್ರಾಯ ಅಥವಾ ಒಂದು ಯಾವುದೇ ವಿಷಯಗಳು ಪಕ್ಷದ ಶಾಸಕರ ಅಭಿಪ್ರಾಯ ಮತ್ತು ಹೈಕಮಾಂಡ್ ನಿರ್ಧಾರಕ್ಕೆ ನಿರ್ಣಯವಾಗಿರುತ್ತೆ ಅಂತ ಅವರು ಹೇಳ್ತಾರೆ. ಓಕೆ, ಒಟ್ಟಾರೆ ಇಲ್ಲಿ ಈ ಒಂದು RSS ನ ಬ್ಯಾನ್ ಮಾಡ್ತಿರೋದು ಸರ್ಕಾರಕ್ಕೆ ಒಂದು ಕಾಂಗ್ರೆಸ್ ಮುಖಾಂತರ ನೋಡಿದ್ರೆ ಅದು ಸರ್ಕಾರಕ್ಕೆ ಬಲವಾಗ್ತಿದೆ. ಆದರೆ BJP ಅವರು ಇದನ್ನ ಸ್ಟ್ರಾಂಗ್ ಆಗಿ ಅಪೋಸ್ ಮಾಡ್ತಾ ಇದ್ದಾರೆ. RSS ಮೊದಲಿನಿಂದನೂ ಇದೆ, ನೀವು ಇದನ್ನ ಬ್ಯಾನ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳ್ತಾರೆ, ನನಗೆ ಕರೆಗಳು ಬರ್ತಾ ಇದೆ, ಬೆದರಿಕೆ ಕರೆ ಬರ್ತಿದೆ ನನಗೆ, ಓಕೆನಾ. ಇನ್ನು ಸರ್ಕಾರಿ ಶಾಲೆಗಳು, ಕಾಲೇಜುಗಳು, ಸಾರ್ವಜನಿಕ ಸ್ಥಾನಗಳಲ್ಲಿ ಯಾವುದೇ ಒಂದು ಚಟುವಟಿಕೆ ಮಾಡಲು ನಾನು ಬಿಡೋದಿಲ್ಲ. ಸೊ ಆ ರೀತಿ ಒಂದು ಸರ್ಕಾರದ ಕಚೇರಿಗಳಲ್ಲಿ RSS ಒಂದು ವೈಯಕ್ತಿಕ ಪಕ್ಷದ ಆಕ್ಟಿವಿಟಿನ ಮಾಡೋಕ್ ಬಿಡಲ್ಲ ಅನ್ನೋದು ಅವರ ನಡೆಯಾಗಿದೆ. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಪೋಸ್ಟ್ ಮಾಡಿರುವ ಅವರು, ಸರ್ಕಾರಿ ಶಾಲೆಗಳು, ಕಾಲೇಜುಗಳು, ಸಾರ್ವಜನಿಕ ಸಂಸ್ಥೆಗಳು RSS ಚಟುವಟಿಕೆಗಳನ್ನು ಪ್ರಶ್ನಿಸಲು ಮತ್ತು ತಡೆಯಲು ನಾನು ಧೈರ್ಯ ಮಾಡಿದ್ದರಿಂದ ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ಬೆದರಿಕೆಗಳು ಬರ್ತಾ ಇದೆ, ಅತ್ಯಂತ ಕೆಟ್ಟ ನಿಂದನೆಗಳಿಂದ ತುಂಬಿ ಹೋಗಿವೆ, ಆದರೆ ನಾನು ಇದರಿಂದ ವಿಚಲಿತನಾಗುವುದಿಲ್ಲ ಅಂತ ಕೂಡ, ಅಂದ್ರೆ ಆಶ್ಚರ್ಯ ಪಡುವುದಿಲ್ಲ ಅಂತ ತಿರುಗೇಟು ನೀಡಿದ್ದಾರೆ. ಓಕೆ, ಒಟ್ಟಾರೆ ಸೊ ಕಾದು ನೋಡಬೇಕು ಇದು ಯಾವ ಮಟ್ಟಕ್ಕೆ ಹೋಗಿ ರೀಚ್ ಆಗುತ್ತೆ ಅಂತ. ಸೊ ಓಕೆನಾ, ಒಟ್ಟು RSS ಅಂದ್ರೆ ಬಿಜೆಪಿಯ ಒಂದು ಅಸ್ತ್ರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ಎಷ್ಟೋ ಒಂದು ಎಲ್ಲರೂ ನೀವು ಗಮನಿಸಿದ್ರೆ ಬಿಜೆಪಿ ಅವರು ಬಂದಿರೋದೇ RSS ಇಂದ. ಓಕೆನಾ, ಸೊ ಒಟ್ಟಾರೆ ಅವರ ಅಸ್ತ್ರನ ಇವರು ಒಂದು ಕಾಂಗ್ರೆಸ್ ಅಸ್ತ್ರದ ಮುಖಾಂತರ ಪ್ರಯೋಗ ಮಾಡಕ್ ಹೋಗ್ತಾ ಇದ್ದಾರೆ. ಸೊ ಕಾದ್ ನೋಡ್ಬೇಕು ಇದು ಯಾವ ರೀತಿ ಒಂದು ಪ್ರಯೋಗ ಆಗುತ್ತೆ, ಇದು ಸರ್ಕಾರಕ್ಕೆ ಅಂದ್ರೆ ಕಾಂಗ್ರೆಸ್ಗೆ ಒಳಿತಾಗುತ್ತಾ ಅಥವಾ ಕೆಟ್ಟದಾಗುತ್ತಾ ಅನ್ನೋದನ್ನ ಫ್ಯೂಚರಲ್ಲಿ ನೋಡ್ಬೇಕಾಗುತ್ತೆ. ಓಕೆನಾ, ಇದು ಇವತ್ತಿನ ವಿಶೇಷ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.